ಕರ್ನಾಟಕ ರಾಜ್ಯ ಗಂಗಾ ಮತಸ್ಥರ ಸಂಘದ ಚುನಾವಣೆ ಜೂನ್ 6ಕ್ಕೆ ನಿಗದಿಯಾಗಿದೆ. ಆದರೆ ಗಂಭೀರ ಭ್ರಷ್ಟಾಚಾರ ಆರೋಪಗಳ ಹಿನ್ನೆಲೆಯಲ್ಲಿ ನಿಗದಿ ಮಾಡಲಾಗಿರುವಂತಹ ಸಂಘದ ಚುನಾವಣೆಯನ್ನ ಮುಂದೂಡಿಕೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಗಂಗಾ ಮತಸ್ಥರ ಸಂಘದ ಸದಸ್ಯರು ಒತ್ತಾಯವನ್ನ ಮಾಡಿದ್ದಾರೆ. ಗಂಗಾ ಮತಸ್ಥರ ಸಂಘದಲ್ಲಿ ನಡೆದಿರುವಂತಹ ಅಕ್ರಮಗಳ ಬಗ್ಗೆ ಆಡಳಿತಾಧಿಕಾರಿ ವಿದ್ಯಾರಾಣಿ ಅವರು ಪಾರದರ್ಶಕವಾಗಿ ವರದಿಯನ್ನ ನೀಡಿ ಕ್ರಮಕ್ಕೆ ಶಿಫಾರಸು ಮಾಡದಿದ್ದರೂ ಸಹಕಾರಿ ಸಂಘಗಳ ಉಪನಿಬಂಧಕರಾಗಿರುವಂತಹ ಸಲೀಂ ಅವರು ಯಾವುದೇ ಕ್ರಮವನ್ನ ಕೈಗೊಳ್ಳದಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅಕ್ರಮ ಎಸಗಿರುವಂತಹ ಸಂಘದ ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ಸೇರಿ 19 ಸದಸ್ಯರನ್ನ ಅಮಾನತು ಮಾಡಿರುವುದು ಮತ್ತು ದುರುಪಯೋಗವಾಗಿರುವಂತಹ ಹಣ 2.44 ಕೋಟಿ ಹಣವನ್ನ ವಸೂಲಿ ಮಾಡದಿರುವುದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಸಲೀಂ ಅವರು ಈ ಒಂದು ಕಾರ್ಯ ಚಟುವಟಿಕೆಗಳ ಮೇಲೂ ಕೂಡ ಅನುಮಾನ ಬರುವಂತೆ ಆಗಿದೆ. ಗಂಗಾ ಮತಸ್ಥ ಸಂಘದಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದಿಂದ ಹಿಂದುಳಿದ ಸಮುದಾಯದ 20 ಲಕ್ಷ ಮಂದಿಗೆ ಅನ್ಯಾಯ ಆಗ್ತಾ ಇದೆ. ಈ ವಿಚಾರವಾಗಿ ಸಹಾಯಕ ಸಚಿವರಾಗಿರುವಂತಹ ಕೆಎನ್ ರಾಜಣ್ಣ ಅವರು ಮಧ್ಯ ಪ್ರವೇಶ ಮಾಡಬೇಕು, ಪಾರದರ್ಶಕ ಚುನಾವಣೆಗಾಗಿ ಕ್ರಮವನ್ನ ಕೈಗೊಳ್ಳಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಜರುಗಿಸಬೇಕಂತ ಹೇಳಿ ಗಂಗಾಮತ ಸಮಾಜದ ಹಿತಚಿಂತಕರಾಗಿರುವಂತಹ ಗುಂಡು ಐನಾಪುರ ಅವರು ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಎಸ್ ವೀಕ್ಷಕರೇ,
ರಾಜ್ಯ ಗಂಗಾ ಮತಸ್ಥರ ಸಂಘದ ಭ್ರಷ್ಟಾಚಾರ ಮಾಡಿದ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿ, ನಿರ್ದೇಶಕರ ವಜಾಗೆ ಆಗ್ರಹಿಸಿ ನಾವು ಹಲವಾರು ಬಾರಿ ಇವ್ರ ಮೇಲೆ ಕಂಪ್ಲೀಟ್ ಮಾಡಿದ್ರು. ನಮ್ದಲ್ದೇನೆ ಆಡಳಿತಾಧಿಕಾರಿಗಳು ಇವರು ತಪ್ಪಿತಸ್ಥರು, ಇವರು 2 ಕೋಟಿ 42 ಲಕ್ಷ ಸಮಾಜ ಕಟ್ಟಬೇಕು, ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು, ಜೊತೆಯಲ್ಲಿ ಇವ್ರು ದಂಡ ಕಟ್ಟಬೇಕಂತಕ್ಕಂಥ ವಿದ್ಯಾರಾಣಿ ಮೇಡಮ್ ಅಂತಕ್ಕಂಥವರು ವರದಿ ಕೊಟ್ಟರು ಕೂಡ ಇನ್ನೂವರೆಗೂ ಇವ್ರ ಮೇಲೆ ಯಾವುದೇ ಕಾನೂನಾತ್ಮಕ ಕ್ರಮ ಜರುಗಿಸಿಲ್ಲ. ಮಳಿಗೆಯಿಂದ ಬಂದಂಥ ಅಡ್ವಾನ್ಸು 52 ಲಕ್ಷ, ಮತ್ತು ದೇಣಿಗೆಯಿಂದ ಬಂದಿರತಕ್ಕಂಥದ್ದು 54 ಲಕ್ಷ, ಮತ್ತು ಸದಸ್ಯತ್ವ ನೋಂದಣಿ ಇದಿರ್ತಕ್ಕಂಥದ್ದು 1 ಕೋಟಿ 61 ಲಕ್ಷ. ಇಷ್ಟು ಅಮೌಂಟ್ ಎಲ್ಲನೂ ಇವರು ಹಗರಣ ಮಾಡಿಬಿಟ್ಟು ತಿಂದು ಪ್ರೂವ್ ಆಗಿದೆ. ಸರ್ಕಾರದ ಅಧಿಕಾರಿಗಳೇ ಇವತ್ತು ಕೊಟ್ಟಿದ್ದಾರೆ ಇವರು ತಪ್ಪಿತಸ್ಥರು ಅಂತ. ಅಂದ್ರೆ ಅವ್ರ ಮೇಲೆ ಯಾವುದೇ ಕಾನೂನಾತ್ಮಕ ಕ್ರಮ ತಗೊಳ್ಳದೆ ಮತ್ತು ಈ ದುಡ್ಡನ್ನು ಭರಿಸದೆ ಇವಾಗ ಎಲೆಕ್ಷನ್ ಘೋಷಣೆ ಮಾಡ್ತಾ ಇದ್ದಾರೆ. ಸೊ ನಾವು ಹೇಳ್ತಕ್ಕಂಥದ್ದು ಈ ತಪ್ಪಿತಸ್ಥರು ಅಂತಕ್ಕಂಥ ಸ್ಥಾನದಲ್ಲಿ ನಿಂತಂಥ ಇವರೆಲ್ಲರನ್ನೂ ಅಮಾನತು ಮಾಡಿ ಅಂತ ನಮ್ದು ಆಗ್ರಹ ಇದೆ ಇವತ್ತೆಲ್ಲ ಸಮಾಜ. ಯಾಕಂತಂತಂದರೆ ನಮ್ಮದು ಸ್ವಾತಂತ್ರ್ಯ ಪೂರ್ವವಾಗಿ 1929ನೇ ಇಸ್ವಿಯಿಂದನೂ ಬಂದಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಗಂಗಾ ಮತಸ್ಥರ ಸಂಘ. 20 ಲಕ್ಷ ಜನಸಂಖ್ಯೆಗೆ ಆಗ್ತಾ ಇದೆ ಅನ್ಯಾಯ. ಈ ಅನ್ಯಾಯನ ಯಾರು ಸರ್ ದುಡಿಸ್ಬೇಕು? ನಮ್ಮ ಸಮಾಜದಿಂದ ಸದಸ್ಯರು ಎಷ್ಟೋ ಜನ ಕಂಪ್ಲೇಂಟ್ ಕೊಟ್ಟರು. ಈಗ ಆಡಳಿತಾಧಿಕಾರಿ ಇದಾರಲ್ಲ, ಕಣ್ಣು ಅವ್ರ ಮೇಲೆ DR ಅಂತ ಇದ್ದಾರೆ. ಆ DR ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಅವರು? ಯಾವಾಗಾದ್ರೂ ಹೋದ್ರೆ ಆಯ್ತಲ್ಲಿ ಟಪಾಲಲ್ಲಿ ಕೊಡಿ ಅಂತಾರೆ. ಸರ್ ಇದೇನಾಯ್ತಂದ್ರೆ ಇದಕ್ಕೆ ನಮಗೆ ಬರಲ್ಲ ಅಂತ ನೆಗ್ಲಿಜೆನ್ಸಿ ಆನ್ಸರ್ ಕೊಡ್ತಾ ಇದ್ದಾರೆ. ಅವ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ಕಾರಣ ಇವರೆಲ್ಲರೂ ಅವ್ರ ಜೊತೆ ಹೊಂದಾಣಿಕೆಯಲ್ಲಿ ಇದ್ದಾರೆ. ಸೊ ಕಾನೂನು ಬಾಹಿರ ಇಷ್ಟೆಲ್ಲ ಕಾರ್ಯಚಟುವಟಿಕೆ ಮಾಡಿ 2 ಕೋಟಿ 44 ಲಕ್ಷ ಹಗರಣ ಮಾಡಿದ್ರು ಅವ್ರ ಮೇಲೆ ಕ್ರಮ ಇಲ್ಲ. ಅವ್ರ ಜೊತೆಲಿ ಇವಾಗ ನೀವು ಎಲೆಕ್ಷನ್ ಮಾಡ್ತೀರಪ್ಪ ಅಂತಂದ್ರೆ ಮತ್ತೆ ಅವ್ರನ್ನ ಆಯ್ಕೆ, ಅವರೇ ಆಯ್ಕೆ. ಇವಾಗ ನೋಡಿ, ಒಂದು ತಾಲೂಕಲ್ಲಿ ನಮ್ಮ ಸಮಾಜದವ್ರು ಏನಿಲ್ಲ ಅಂತಂದ್ರೆ 5,000, 10,000, ಒಂದು 15ರಿಂದ 20,000 ಜನಸಂಖ್ಯೆ ನಾವು ಇದ್ದೀವಿ ಅಲ್ಲಲ್ಲಲ್ಲಿ. ಇವ್ರಿಗೆ ಬೇಕಂಗೆ ಇವರು ಕಾನೂನು ಬಾಹಿರವಾಗಿ ಬೈಲ ತಿದ್ದುಪಡಿ ಮಾಡ್ಕೊಂಡು ಕೇಸಿ ಮತ್ತೆ ಇವಾಗ ಅವ್ರಿಗೆ ಸಪೋರ್ಟಿವ್ ಆಗಂಗೆ ಒಂದೊಂದು ತಾಲೂಕಲ್ಲಿ ಇಬ್ಬರು, ಮೂರು ಜನನೋ, ಎಂಟು ಜನನೋ ಈ ಥರ ಅವ್ರಿಗೆ ಬೇಕಾದವ್ರನ್ನ ಇಟ್ಕೊಂಡು ಸಾವಿರಾರು ಸದಸ್ಯರದ ಸದಸ್ಯತ್ವವನ್ನು ರದ್ದು ಮಾಡಿದ್ದಾರೆ. ಸೊ ಆ ಕುತಂತ್ರದಿಂದ ಇವರು ಮತ್ತೆ ಅಧಿಕಾರಕ್ಕೆ ಬಂದರೆ ಸಮಾಜ ಅಧೋಗತಿಗೆ ಹೋಗುತ್ತೆ. ನೀವು ಯಾರೋ ಒಬ್ಬರಿಗೆ ಇಬ್ಬರಿಗೆ ಮೋಸ ಮಾಡ್ತಕ್ಕಂಥದ್ದಲ್ಲ. ನಮ್ಮ ಕೂಲಿ ಸಮಾಜ, ಬೆಸ್ತ ಸಮಾಜ, ಕಬ್ಬಲಿಗ ಸಮಾಜ, ಗಂಗಾ ಮತಸ್ಥರ ನಮ್ದೇನು ಪರ್ಯಾಯ ಪದಗಳ ಸಮಾಜ ಇದೆಲ್ಲ, ಈ ಎಲ್ಲ 20 ಲಕ್ಷ ಜನಸಂಖ್ಯೆಗೆ ಇದು ಅನ್ಯಾಯ ಮಾಡ್ದಂಗಾಗುತ್ತೆ. ಮಾನ್ಯ ಸಹಕಾರ ಸಂಘದ ಮಂತ್ರಿಗಳು ಈ ಥರ ಇದರಿಂದ ಸಣ್ಣ ಸಣ್ಣ ನಮ್ಮ ಹಿಂದುಳಿದ ಸಮಾಜ ಇದೆ, ಸಣ್ಣ ಸಣ್ಣ ಸಮಾಜಗಳನ್ನು ತುಳಿತಕ್ಕಂಥದ್ದು ಏನು ಮಾಡ್ತಾ ಇದ್ದಾರೆ, ಅಧಿಕಾರಿಗಳ ಮೇಲೆ ಕಠಿಣವಾಗಿ ಕ್ರಮ ತಗೊಳ್ಬೇಕು. ಕೂಡಲೇ ಇದರಲ್ಲಿ ಮುತುವರ್ಜಿ ವಹಿಸ್ಕೇಸಿ ತಾವು ಇದಕ್ಕೆ ತಕ್ಕಂಥ ಅವರಿಗೆ ಏನು ನೋಟಿಸ್ ಕೊಡ್ತಿರೋ ಅಥವಾ ಏನು ಇವಾಗ ಏನು ಮಾಡ್ತಿರೋ, ಅವ್ರಿಗೆ ಶಿಕ್ಷೆ ಕೊಡ್ತಿರೋ ತಿದ್ಕೊಳ್ತಕ್ಕಂಥ ಕೆಲಸ ಆಗಬೇಕು ಕೂಡಲೇ. ಇವತ್ತು 19 ಜನ ಏನು ಸದಸ್ಯತ್ವರು ಏನೋ ಅವ್ಯವಹಾರದಲ್ಲಿ ಏನ್ ತೊಡಗಿದ್ದಾರೆ, ಕಾನೂನು ಸರ್ಕಾರದಿಂದ ಏನ್ ಬಂದಿದೆ, ಅವ್ರನ್ನ ಅಮಾನತು ಮಾಡಿಕೇಸಿ ಈಗ ನಡೀಬೇಕಂತಕ್ಕಂಥ ಎಲೆಕ್ಷನ್ ಮಾಡಿದಾರಲ್ಲ, ಆ ಎಲೆಕ್ಷನ್ ತಟಸ್ಥವಾಗಿ ನಿಲ್ಬೇಕು, ಎಲೆಕ್ಷನ್ ಆಗಬಾರ್ದು ಅವ್ರನ್ನ ಇಟ್ಕೊಂಡು ಕೇಸಿ ಅಂತಕ್ಕಂಥದ್ದು ನಮ್ಮದು ಒಕ್ಕೊರ್ಲ ಮನವಿ ಇದೆ. ಕೂಡಲೇ ಸರ್ಕಾರ ಇದರಲ್ಲಿ ಮುತುವರ್ಜಿ ವಹಿಸಿ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಂತಕ್ಕಂಥದ್ದು ನಮ್ಮೆಲ್ಲರ ಧೋರಣೆ ಇದೆ. ಕರ್ನಾಟಕ ರಾಜ್ಯ ಗಂಗಾ ಮತಸ್ಥರ ಸಂಘದ ಭ್ರಷ್ಟಾಚಾರ ಮಾಡಿದ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿ, ನಿರ್ದೇಶಕರ ವಜಾಗೆ ಆಗ್ರಹಿಸಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.